ಹೋಗ್ಲಪ್ಪ ನಾನು.
ನಮಸ್ಕಾರ ನಮ್ಮೆಲ್ಲ ಸಮಸ್ತ ವೀಕ್ಷಕರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ಮತ್ತು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದಂತಹ ನಮ್ಮೆಲ್ಲ ವೀಕ್ಷಕ ಪ್ರಭುಗಳಿಗೆ Krishna blessing vlog Deepavali ಹಬ್ಬ ಹಾಗೂ ಬಲಿಪಾಡ್ಯಮಿ ಹಬ್ಬದ ವಿಶೇಷವಾದಂಥ ಶುಭಾಶಯಗಳನ್ನು ತಮಗೆ ಕೋರಲು ಬಯಸುತ್ತೇನೆ.
ಅಪ್ಪ ಬಂದು ತೀರ್ಥ ನಿನ್ ತಕ್ಕೊಳ್ಳೋದರ ತೆಗ್ದಿರೋ ತೀರ್ಥ ತಗೋತೀನಿ.
ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂತಹ ಎಲ್ಲ ರೀತಿಯ ಅಡುಗೆ ಪದಾರ್ಥಗಳನ್ನು ಮತ್ತು ವಿಶೇಷವಾದ ಹಬ್ಬ ಹರಿದಿನಗಳ ಆಚರಣೆಗಳ ಬಗ್ಗೆ ತಮಗೆ ತಮಗೆ ಏನು ಅನಿಸುತ್ತೋ ಆ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಉತ್ತಮ ಆದಂಥ ನುಡಿಗಳೊಂದಿಗೆ ಕಮೆಂಟ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ತಾವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ದರೆ ತಮಗೆ ಅಭಿನಂದನೆಗಳು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲು ವಿನಂತಿ. ಶ್ರೀಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ. ನಮ್ಮ ಈ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವಂತಹ ಸಮಸ್ತ ಎಲ್ಲ ವೀಕ್ಷಕರಿಗೆ, ಅವರ ಬಂಧು ಬಳಗ ಮತ್ತು ಎಲ್ಲ ಸಂಬಂಧಿಕರಿಗೆ ತಾವು ಏನೇನು ಹಾರ ದೇವರಲ್ಲಿ ಬೇಡಿಕೊಂಡಿದ್ದರೋ ಎಲ್ಲ ಬೇಡಿಕೆಗಳು ಪ್ರಾಪ್ತಿಯಾಗಲೆಂದು ನಾವು ಈ ಮೂಲಕ ತಮ್ಮ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ಯಾರ್ಯಾರಿಗೆ ಜಾಬ್ಗೆ ಅಪ್ಲಿಕೇಶನ್ ಹಾಕಿದ್ದಾರೋ, ಯಾರ್ಯಾರು ಜಾಬ್ಗಾಗಿ ಪ್ರಯತ್ನ ಪಡುತ್ತಿದ್ದಾರೋ, ಯಾವ ಯಾರಾದರೂ ಯಾರಾದರೂ ಕಾಂಪಿಟೇಷನ್ ಎಕ್ಸಾಮಿಗೆ ಅಪೀರ್ ಆಗಿದ್ದಾರೋ ತಮಗೆಲ್ಲರಿಗೂ ಶುಭವಾಗಲಿ. ತಾವು ಮತ್ತು ತಾವು ಬೇಗ ತಮ್ಮ ಬಯಕೆಯನ್ನು ಈಡೇರಿಸಿಕೊಳ್ಳಲೆಂದು ನಾವು ಈ ಮೂಲಕ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ಭವಸಂಚಿತ ಪಾಪೌಘ ವಿಧ್ವಂಸ ವಿಚಕ್ಷಣಕಾರಂ ವಿಘ್ನಂಧಕಾರ ಭಾಸ್ವತಂ ವಿಘ್ನರಾಜಂ ಅಹಂ ಭಜೆ.
ಕೆಳಗಿಂದ ಮಾಡ್ಕೊ ಹೊಡ್ಕೊ.
ಬ್ರಹ್ಮ ವಿಷ್ಣು ಮಹೇಶ ನಾಭ ಇಬರ್ವಾದಿಕಾರಣಂ ನಮೋ ನಮಸ್ತೆ ವಿಘ್ನೇಶ ಬ್ರಹ್ಮಾಣಂ ಬ್ರಹ್ಮಣಸ್ಪತಿ.
ಲೇಟ್ ಅದ ಒಂಚೂರು.
ಶರದಿಂದು ವಿಕಾಸ ಮಂದಹಾಸ ಸ್ಫುರದಿಂದವರಲೋಚನ ವಿರಾಮ ಅರವಿಂದ ಸಮಾನ ಸುಂದರಿ ಶ್ಯಾಮರ ಸುಂದರಿ ಮುಪಾಸ್ಮಹೆ. ಆ ವಿಘ್ನವಿನಾಯಕನು ಮತ್ತು ತಾಯಿ ಶಾರದೆಯು ತಮ್ಮೆಲ್ಲ ಬಯಕೆಗಳನ್ನು ಈಡೇರಿಸಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಪ್ರಸೀದ ಮೇ ಮಹಾದೇವ ಸಂಸಾರಾರ್ಥಸ್ಯ ಕಿದ್ದಿತ ಸರ್ವಪಾಪ ಭಯಮೃತ್ವ ರಕ್ಷಮಾ ಪರಮೇಶ್ವರ. ಮಹಾದಾರಿದ್ರ್ಯ ಮಗ್ಧಸ್ಯ ಮಹಾಪಾಪ ಹತಸ್ಯ ಮಹಾಶೋಕ ವಿನಷ್ಟಸ್ಯ ಮಹಾರೋಗಾತ್ ದುರಸ್ಯ ಋಣಭಾರ ಪರಿತಸ್ಯ ದಹ್ಯಮಾನಸ್ಯ ಕರ್ಮ ಗಹ್ಯೇ ಪ್ರಪೀಡ್ಯಮಾನಸ್ಯ ಪ್ರಸೀದ ಮಮ ಶಂಕರ. ಆ ಮಹಾದೇವನು, ಆ ಪರಮೇಶ್ವರನು ತಮ್ಮ ತಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲೆಂದು ಈ ಮೂಲಕ ತಮ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀಕೃಷ್ಣಾಯ ನಮಃ.
ನಾರಿಯರು ಬೇಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ ಜರದ ಪೀತಾಂಬರ ನಿರಿಗೆ ಹೊಳೆಯುತ್ತ ಜಗ ಜಗಿಸುತ್ತ ಹೊಳೆಯುತ್ತಲಿ ತೊಟ್ಟ ಕಂಚೂಕವು ಇಟ್ಟ ವಂಕಿ ತೊಡೆ ಬೆಟ್ಟ ವೆಂಕೋಬನ ಮಡದಿಗೆ ಆರತಿ ಬೆಳಗಿರೆ ನಾರಿಯರು ಬೇಗಾದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಚೌರಿ ರಾಗುಟಿ ಗೊಂಡೆ ಹೆರಳು ಬಂಗಾರ ಬುಗುಡಿ ಬಾಳಿಗಳು ಹೊಳೆಯುತ್ತ.
ಸಡಗರದಿಂದಲೇ ಉಡಿಯ ಕುಂಕುಮ ಹಚ್ಚಿದ ಒಡೆಯ ವೆಂಕೋಬನ ಮಡದಿಗೆ ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ ಆದಿ ಕೊಲ್ಹಾಪುರ ಅಕ್ಷ.
ಅದೇ ಒಳ್ಳೆ ಹೆಂಗೆ ಹಚ್ತಾರ ನೋಡಲ್ಲೇ. ಏ ಚಮ್ ತಗೊಬಾರ್ದ ತಾತ ಮಬ್ಬನ ಚಮ್ ತಗೊಬಾರ್ದ ಧೂಳಿಂದ ಹ್ಞೂ ಸ್ವಲ್ಪ ಹೌದು ಹೆಂಗೆ ಹಚ್ತಾರ ನೋಡ್ಕೊಂಬರ್ತೀಯ?
ಹಂಗೆ ಹಿಡಿದಿರ, ಒಮ್ಮೆ ತೆಗಿಬೇಡ.
ಹೌದು ಹೆಂಗೆ ಹಚ್ತಾರ ಅದನ್ನು ಏನು ಇಲ್ಲಿ ಅಂತ ಮಾಡಿ ನೋಡೋದು. ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ ಹಾಂ ಅಯ್ಯೋ ಅಯ್ಯೋ ಅಯ್ಯೋ. ವಾ ವಾ
ವಾವ್, <laughs> ಚಂದ. ಅಯ್ಯೋ, ಎಲ್ಲಿಗೆ ಹೋತದು?
ಹಂಗ ಹೋಗ್ತಾವ.
ಮ್ಯಾಲಿಂದೆಲ್ಲ ಕ್ಯಾಪ್ಚರ್ ಮಾಡ್ಕೋತದಲ್ಲ ಡ್ರೋನ್ ಅಂತ. ಹಾ, ಎಷ್ಟು ಚಂದ ಅದಲ್ಲ. ಹ್ಞೂ, ಬರ್ರಿ ಮಮ್ಮಿ, ಬಂದು ಹೋಗ್ರಿ. ಹ್ಞೂ, ಬರ್ರಿ ಮಮ್ಮಿ, ನೀವು ಬಂದು ಹೋಗ್ರಿ. ಹ್ಞೂ.
ಏ ಒಂದೇ ತಡಿ, ಒಂದು ಮುಗಿಲಿ, ಒಂದು ಮುಗಿಲಿ ಅಪ್ಪ. ಏ ಅದು ಕೊಡ್ಲಿ, ಥ್ರೆಡ್ ಕೊಡ, ಥ್ರೆಡ್ ಕೊಡು ಅಪ್ಪ. ಇನ್ನೊಂದು ಸ್ವಲ್ಪ ಹಿಂದೆ ತಗೋ ಅದನ್ನ.
ನಾನು
ಹಾಂ ಹಾಂ, ಇಲ್ಲಿ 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 ಇಲ್ಲಿ, ಹಾಂ ಅಲ್ಲಿ ಇಡು ಮುಂದೆ. ಹಾಂ
ಅಲ್ಲೇ ನಾನು ಹೆಂಗೆ ಹಚ್ತಾರ ನೋಡ ಅಲ್ಲೇ.
ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಮ್ಮೆಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿಕೊಡ್ರಿ. ಧನ್ಯವಾದಗಳು, ನಮಸ್ಕಾರ.
ನಾನು ಎಷ್ಟು ಚಂದ ಹಚ್ಚಿರಲ್ಲವ. ಅಯ್ಯೋ ಅಯ್ಯೋ.
ಒಳಗೆ ಹಚ್ಚಪ್ಪ ಅದಕ್ಕೆ.
ತಡಿ ತಡಿ ತಡಿ.
ಮನೆಗೆ ಮನೆಗೆ.
ಹ್ಞೂ, ಮದ್ದು ಹಿಡ್ದಿರ್ತದ್ರಿ, ಮ್ಯಾಲೆ ಅದು ಬರ್ತದ ಆಮೇಲೆ.
ಸರಿ.